ಈ ದಂಧ ಚಾಲೂ ಆಗೈತಿ. ಹೈಕಮಾಂಡ್ಗೆ ತುಂಬುದ ತುಂಬುದ ಅದೇನು ಹೈಕಮಾಂಡು ಏನ್ ಲೋ ಕಮಾಂಡು, ನಮ್ಮ ಆರ್ ಅಶೋಕ್ ಅವ್ರು ಹೇಳ್ಯಾರ ದಿಲ್ಲಿಯೊಳಗೆ ಹೈಕಮಾಂಡೇ ಇಲ್ಲ, ಯಾಕಂದ್ರೆ ಸಿದ್ದರಾಮಯ್ಯನವ್ರ ಮಗನ ಹೈಕಮಾಂಡ್ ಆಗ್ಬಿಟ್ಟಾನ ಇವತ್ತಿನ ದಿನ. ಅವರ ಹೇಳ್ಯಾರ ಡಿ ಕೆ ಶಿವಕುಮಾರ್, ನಾವಲ್ಲ. ಡಿ ಕೆ ಶಿವಕುಮಾರ್ ಹೇಳ್ಯಾರ ಯತೀಂದ್ರನ ಹೈಕಮಾಂಡ್ ನಮ್ಮ ಹೈಕಮಾಂಡ್ ಅಂತ ಹೇಳ್ಯಾರ. ಈ ಸ್ಥಿತಿಗೆ ಇವತ್ತು ರಾಜ್ಯವನ್ನ ಇವತ್ತು ಭ್ರಷ್ಟಾಚಾರದ ಒಂದು ಕರ್ಮಕಾಂಡಕ್ಕೆ ರಾಜ್ಯವನ್ನ ತಳ್ಳಿ ಕರ್ನಾಟಕದ ಕರ್ಮ ಅಂತ ನಾನು ಭಾವಿಸ್ತೀನಿ. ಅದಕ್ಕೆ ಇನ್ನೂ ಬಹಳ ಮಾತನಾಡವರು ಮಾತನಾಡಿದ್ದಾರೆ. ಮೊನ್ನೆ ನಡೆದಂತ ವಿಧಾನಸಭೆಯಲ್ಲಿ ಕೋಲಾಹಲನ ಸೃಷ್ಟಿಯಾಯಿತು. ಹಗಲು ರಾತ್ರಿ ಪ್ರತಿಭಟನೆ ನಡೀತು ವಿಧಾನಸೌಧದಲ್ಲಿ, ಹಗಲು ರಾತ್ರಿ. ಬಹುಶಃ ವಿಧಾನಸಭೆ ಇತಿಹಾಸದಲ್ಲಿ ಈ ಅಬಕಾರಿ ಇಲಾಖೆಯಲ್ಲಿ ಈ ಮಟ್ಟದ ಒಂದು ಭ್ರಷ್ಟಾಚಾರ ಯಾವತ್ತೂ ನಡೆದಿರಲಿಲ್ಲ ಅನ್ನುವಂಥ ಮಾತನ್ನ ಕಾಂಗ್ರೆಸ್ ಪಕ್ಷದವರು ಹೇಳುವಂಥದ್ದನ್ನ ಕೇಳಿದ್ದೇನೆ. ಇದು ಮನೆ ಮನೆಗೆ ಸರಾಯಿ ತಲುಪಿಸುವುದು, ಆನ್ಲೈನ್ ಸರಾಯಿ ಸರಾಯಿ ತಲುಪಿಸುವುದು, ಇದು ಒಂದು ಕೆಟ್ಟ ಸಂಪ್ರದಾಯ. ಅನೇಕ ಮಹಿಳೆಯರು ಪ್ರತಿ ಹಳ್ಳಿನ ಹಳ್ಳಿನಲ್ಲಿ ಪ್ರತಿಭಟನೆ ಮಾಡ್ತಾರೆ. ಅನೇಕ ಮಹಿಳೆಯರು ಜಿಲ್ಲಾಧಿಕಾರಿಗಳ ಕಚೇರಿ ಹತ್ರ ಬಂದು, ಕಮತಿಗೆ ಇರ್ಬೋದು, ಬೇವೂರವ್ರು ಇರ್ಬೋದು, ಬಂದು ಬಂದು ಇಲ್ಲಿ ಪ್ರತಿಭಟನೆ ಮಾಡ್ತಾರೆ, ಈ ಅಂಗಡಿಗಳನ್ನು ಬಂದ್ ಮಾಡ್ರಿ ಅಂತ. ಇವ್ರು ಏನ್ ಮಾಡ್ತಾರೆ, ಹೊಸ ಹೊಸ ಅಂಗಡಿ ಚಾಲು ಮಾಡಿಸುವಂಥದ್ದು. ಒಂದು ಕಡೆ ರಾಜ್ಯದ ಸಾಲ ಏಳು ಲಕ್ಷ ಕೋಟಿ ಸಾಲ, ಸಿದ್ದರಾಮಯ್ಯನವರ ಕಾಲದಲ್ಲಿ ಏಳು ಲಕ್ಷ ಕೋಟಿ ಸಾಲದ ಭಾರ, ಮತ್ತೊಂದು ಕಡೆ ಭ್ರಷ್ಟಾಚಾರ, ಮತ್ತೊಂದು ಕಡೆ ಈ ಸರಾಯಿ ಗಲಾಟೆ. ಪ್ರತಿಯೊಂದು ಪ್ರತಿಯೊಬ್ಬರು ಕೂಡ ಲೂಟಿ ಹೊಡೆಯೋದಕ್ಕೆ ನಿಂತುಬಿಟ್ಟಾರೆ ಇಲ್ಲೇ ಮುಖ್ಯಮಂತ್ರಿ ಆದಿಯಾಗಿ. ಮೂಡ ಹಗರಣ ನೀವು ಕೇಳಿದ್ರಿ, ಆ ಸೈಟು ಹೊಳ್ಳಿ ಕೊಟ್ರ ಮೇಲೂ ಕೂಡ, ಸೈಟು ಹೊಳ್ಳಿ ಬಂದರೂ ಕೂಡ ಅವರು ಒಂದು ಯಾವುದೋ ಆರ್ಗನೈಸೇಷನ್ ಒಂದು ಇದನ್ನ ಹಿಡ್ಕೊಂಡು ಕ್ಲೀನ್ ಚೀಟ್ ತಗೊಂಡು ಬಿ ಬಿ ರಿಪೋರ್ಟ್ ಹಾಕ್ಬಿಟ್ಟು.